ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ. ಕೆಲವು ಮಕ್ಕಳಿಗೆ ಬಾಳೆಹಣ್ಣು ತಿಂದರೆ, ಮೊಸರು ತಿಂದರೆ ಮತ್ತು ಐಸ್ ಕ್ರೀಮ್ ಅನ್ನು ತಿಂದರೆ ನೆಗಡಿ ಆಗತ್ತೆ. ಆದರೆ ಕೆಲವು ಮಕ್ಕಳಿಗೆ ಎಣ್ಣೆ ಪದಾರ್ಥ ತಿಂದರೆ ನೆಗಡಿ ಆಗತ್ತೆ. ಅವ್ರಿಗೆ ಐಸ್ ಕ್ರೀಮ್ ತಿಂದರೆ ಏನೂ ಆಗೋದಿಲ್ಲ, ಬಾಳೆಹಣ್ಣು ತಿಂದರೆ ಏನೂ ಆಗೋದಿಲ್ಲ. ಆದರೆ ಎಣ್ಣೆ ಪದಾರ್ಥ, ಕರ್ದಿದ್ದು ಏನು ಪದಾರ್ಥ ತಿಂದರೂ ಕೂಡ ಅವ್ರಿಗೆ ನೆಗಡಿ ಆಗುತ್ತೆ. ಕಾರಣ ಏನು ಅಂತಂದರೆ, ಅವರ ದೇಹ ಎಣ್ಣೆಯನ್ನು ಜೀರ್ಣ ಮಾಡ್ತಾ ಇರಲ್ಲ. ಎಣ್ಣೆಯನ್ನು ಜೀರ್ಣ ಮಾಡ್ತಕ್ಕಂಥ ಅಂಗ ಲಿವರ್. ಅವರ ಲಿವರ್ ಸ್ವಲ್ಪ ಕೋಲ್ಡ್ ಆಗಿರುತ್ತೆ. ಹಾಗಾಗಿ ಆ ಲಿವರ್ ಎಣ್ಣೆಯನ್ನು ಜೀರ್ಣ ಮಾಡೋದಿಲ್ಲ. ಎಣ್ಣೆಯನ್ನು ಸರಿಯಾಗಿ ಜೀರ್ಣ ಮಾಡ್ತಕ್ಕಂಥದ್ದು ಲಿವರ್. ಲಿವರ್ ಕೋಲ್ಡ್ ಆದಾಗ ಎಣ್ಣೆ ಸರಿಯಾಗಿ ಜೀರ್ಣ ಆಗೋದಿಲ್ಲ. ಆಗ ನಾವು ಲಿವರನ್ನು ಸ್ವಲ್ಪ ವಾರ್ಮ್ ಮಾಡಬೇಕು. ಹಾಗೆ ವಾರ್ಮ್ ಮಾಡಬೇಕು ಹೇಗೆ ಅಂತಂದರೆ, ಇದು ಲಿವರ್ ಪಾಯಿಂಟ್. ಕೈನಲ್ಲಿ ಈ ಸೈಡು ಕಿರುಬೆರಳಿನ ಈ ಬುಡದಲ್ಲಿ ಇಲ್ಲಿ ಇದು ಲಿವರ್ ಪಾಯಿಂಟ್. ಇದನ್ನು ಚೆನ್ನಾಗಿ ಪ್ರೆಸ್ ಮಾಡಿ ಇದಕ್ಕೆ 4-5 ಮೆಣಸಿನಕಾಳನ್ನು ಈ ಥರ ಟೇಪಿಗೆ ಮೆಣಸಿನಕಾಳು ಹಚ್ಚಿ ಈ ಲಿವರ್ ಪಾಯಿಂಟಿಗೆ ಹಚ್ಚಿ ಇದನ್ನೊಂದು ಅರ್ಧ ಗಂಟೆ ಇಟ್ಟರೆ ಸಾಕು, ನೀವು ಲಿವರ್ ವಾರ್ಮ್ ಆಗ್ತಾ ಬರುತ್ತೆ. ಒಂದು 2-3 ದಿವಸ ಮಾಡಿ ಸಾಕು. ಈ ಮೆಣಸಿನಕಾಳನ್ನು ಹಚ್ಚೋಕ್ಕಿಂತ ಮುಂಚೆ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳಿ. ಹೀಗೆ ಎರಡು ಕೈನಲ್ಲಿ ಪ್ರೆಸ್ ಮಾಡಿ ಒಂದು ಕೈಗೆ ಹಚ್ಚಿ ಸಾಕು. ಒಂದು ಕೈಗೆ ಈ ಥರ ಮೆಣಸಿನಕಾಳನ್ನು ಹಚ್ಚಿ. ಈ ಮೆಣಸಿನಕಾಳು ಹಚ್ಚೋದ್ರಿಂದ ಲಿವರ್ ವಾರ್ಮ್ ಆಗತ್ತೆ. ಲಿವರ್ ವಾರ್ಮ್ ಆದ ತಕ್ಷಣ ಅದು ಎಣ್ಣೆಯನ್ನು ಚೆನ್ನಾಗಿ ಜೀರ್ಣ ಮಾಡುತ್ತೆ. ರಿಫೈನ್ಡ್ ಆಯಿಲ್ಗಳು ಯಾವತ್ತೂ ಕೂಡ ಒಳ್ಳೆಯದಲ್ಲ. ರಿಫೈನ್ಡ್ ಆಯಿಲಲ್ಲಿ ಕೊಬ್ಬನ್ನು ತೆಗೆದುಕೊಟ್ಟು ನಮಗೆ ಕೊಡ್ತಾರೆ. ಅದರಲ್ಲಿರ್ತಕ್ಕಂಥ ಒಳ್ಳೆ ಕೊಬ್ಬನ್ನೆಲ್ಲ ತೆಗೆದುಕೊಟ್ಟಿರೋದ್ರಿಂದ ನಾವು ಅದನ್ನು ತಿಂದಾಗ ಆ ಎಣ್ಣೆ ಜೀರ್ಣ ಆಗಲಿಕ್ಕೆ ನಮ್ಮ ದೇಹದಲ್ಲಿರೋ ಒಳ್ಳೆ ಕೊಬ್ಬನ್ನು ಅದು ಉಪಯೋಗಿಸ್ಕೊಳ್ಳುತ್ತೆ. ಹಾಗಾಗಿ ನಮ್ಮಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಹಾಗಾಗಿ ರಿಫೈನ್ಡ್ ಆಯಿಲ್ಗಳನ್ನು ಉಪಯೋಗಿಸ್ಬೇಡಿ. ಗಾಣದ ಎಣ್ಣೆಯನ್ನು ಉಪಯೋಗಿಸಿ, ಅಥವಾ ಫಿಲ್ಟರ್ ಎಣ್ಣೆ ಸಿಗುತ್ತೆ, ಅದನ್ನು ಉಪಯೋಗಿಸಿ. ಆ ಗಾಣದ ಎಣ್ಣೆ ಸ್ವಲ್ಪ ತಿಕ್ಕಾಗಿರುತ್ತೆ. ನೀವು ಈ ಎಣ್ಣೆ ಜಾಸ್ತಿ ಉಪಯೋಗಿಸ್ಬೇಕಾಗುತ್ತೆ ರಿಫೈನ್ಡ್ ಆಯಿಲನ್ನು. ಅದನ್ನು 2 ಚಮಚ ಒಂದು ಸ್ವಲ್ಪ ಸ್ವಲ್ಪ ಉಪಯೋಗಿಸಿದ್ರು ಸಾಕಾಗುತ್ತೆ. ಅದು ಸ್ವಲ್ಪ ಸ್ಮೆಲ್ ಬರುತ್ತೆ ಅಂತ ಕೆಲವರ ಅಭಿಪ್ರಾಯ. ಒಂದು 4 ದಿವಸ ನೀವು ಉಪಯೋಗಿಸ್ತಾ ಹೋದಾಗೆ ನಿಮಗೆ ಅದು ಅಭ್ಯಾಸ ಆಗ್ತಾ ಹೋಗುತ್ತೆ. ನೀವು ಗಾಣದ ಎಣ್ಣೆಯನ್ನೇ ಉಪಯೋಗಿಸಿ. ನೀವು ರಿಫೈನ್ಡ್ ಆಯಿಲನ್ನು ಖಂಡಿತ ಬಳಸಬೇಡಿ. ಅದು ನಿಮ್ಮ ದೇಹಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ.
ಈ ರೀತಿ ಮಾಡಿದಾಗ ಲಿವರ್ ಸ್ವಲ್ಪ ವಾರ್ಮ್ ಆಗುತ್ತೆ. ಆಗ ಮಕ್ಕಳಿಗೆ ಕರ್ದು ತಿಂದರೆ ಕಫ ಏನೋ ಆಗೋದಿಲ್ಲ. ಈ ಲಿವರ್ ಕೋಲ್ಡ್ ಆದಾಗ ಆಟೋಮೆಟಿಕಲಿ ಲಂಗ್ಸು ಕೋಲ್ಡ್ ಆಗಿಬಿಟ್ಟು ಕಫ ಆಗಿ ನಮಗೆ ನೆಗಡಿ ಆಗುತ್ತೆ. ಈ ಲಿವರ್ ವಾರ್ಮ್ ಮಾಡಿದಾಗ ಲಂಗ್ಸು ವಾರ್ಮ್ ಆಗುತ್ತೆ, ಆಗ ನೆಗಡಿಗಳಾಗೋದಿಲ್ಲ. ಈ ರೀತಿ ನಾವು ಮೂಲದಿಂದ ಏನು ತೊಂದರೆ ಆಗಿದೆ ಅದನ್ನು ಕಂಡುಕೊಂಡು ಆ ಮೂಲಕ್ಕೆ ನಾವು ಚಿಕಿತ್ಸೆಯನ್ನು ಮಾಡಿದಾಗ ನಮಗೆ ಸಂಪೂರ್ಣವಾಗಿ ಆ ಕಾಯಿಲೆ ವಾಸಿ ಆಗುತ್ತೆ. ನಾವು ನೆಗಡಿ ಆಗಿದೆ ಅಂತ ನಾವೇನೋ ಔಷಧಿನ ಮಾಡ್ತಾ ಸುಮ್ಮನೆ ಮಾಡೋದಕ್ಕಿಂತ ಈ ಥರ ಮೂಲ ಕಾರಣವನ್ನು ತಿಳ್ಕೊಂಡು ಆ ಮೂಲದಲ್ಲಿ ಏನು ವ್ಯತ್ಯಾಸ ಆಗಿದೆ ಅದನ್ನು ಸರಿಪಡಿಸುವ ಮೂಲಕ ನಾವು ಆ ರೋಗವನ್ನು ಸಂಪೂರ್ಣವಾಗಿ ವಾಸಿ ಮಾಡ್ಕೋಬೋದು. ಹೀಗೆ ಮಾಡಿ ಒಂದು 3-4 ದಿವಸ ಮಾಡಿ ಒಂದು ವಾರ ಬಿಟ್ಟು ಏನಾದರೂ ಒಂದು ಕರ್ದಿದ್ದು ಕೊಟ್ಟು ನೋಡಿ. ಆಗಲೂ ನೆಗಡಿ ಆಗಲಿಲ್ಲ ಅಂತಂದರೆ ಏನು ತೊಂದರೆ ಇಲ್ಲ, ಆಯಿತು ಲಿವರ್ ವಾರ್ಮ್ ಆಗಿದೆ ಅಂತ ತಿಳ್ಕೊಳ್ಳಿ. ಅಕಸ್ಮಾತ್ ಮತ್ತೆ ನೆಗಡಿ ಆಗ್ತಾ ಇದೆ ಅಂತಂದರೆ ಇನ್ನೊಂದು ಸಲ ಇದೇ ಟ್ರೀಟ್ಮೆಂಟ್ ಮಾಡಿ. ಆವಾಗ ಮತ್ತೆ ಅವರ ಲಿವರ್ ವಾರ್ಮ್ ಆಗ್ತಾ ಹೋಗುತ್ತೆ, ಆ ಎಣ್ಣೆಯನ್ನು ಚೆನ್ನಾಗಿ ಜೀರ್ಣ ಮಾಡುತ್ತೆ, ಮತ್ತೆ ನೆಗಡಿ ಬರೋದಿಲ್ಲ. ಈ ರೀತಿ ನೆಗಡಿ ಬರಲಿಕ್ಕೆ ಕಾರಣಗಳು ಯಾವ್ದಾದ್ರು ಅಂತ ತಿಳ್ಕೊಂಡು ನಾವು ಚಿಕಿತ್ಸೆ ಮಾಡಿದಾಗ ಅದರ ಮೂಲದಿಂದ ಏನು ತೊಂದರೆ ಆಗಿದೆ ಅದನ್ನು ನಾವು ಮೂಲೋಚ್ಚಾಟನೆ ಮಾಡಿ ಸಂಪೂರ್ಣವಾಗಿ ನಾವು ರೋಗದಿಂದ ಮುಕ್ತರಾಗ್ಬೋದು. ಮನೆಯಲ್ಲೇ ಮಾಡ್ಕೊಳ್ತಕ್ಕಂಥ ಸುಲಭ ವಿಧಾನಗಳು ಇದನ್ನು ನೀವು ಉಪಯೋಗಿಸಿ ಒಳ್ಳೆಯ ಫಲಿತಾಂಶವನ್ನು ಪಡೆದುಕೊಳ್ಳಿ. ಕಾಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.